ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆಪುರಿದು ಉಂಡೆ ಮಾಡಿ ತೋರಿಸ್ತೀನಿ, ಬನ್ನಿ. ಕಡಲೆಪುರಿ ಉಂಡೆ ಮಾಡೋಕ್ಕೆ ನೋಡಿ, ಒಂದು ಬಟ್ಲು ನಾನು ಬೆಲ್ಲ ತೊಗೊಂಡಿದ್ದೀನಿ. ಈ ಬಟ್ಟಲೇ 4 ಬಟ್ಲು ನಾನು ಕಡಲೆಪುರಿ ತೊಗೊಂಡಿದ್ದೀನಿ. ಕಡಲೆಪುರಿ ಅಂದರೆ ಇದು ಮಂಡಕ್ಕಿ ಅಂತೂ ನಮ್ಮ ಕಡೆ. ಈ ಥರದ್ದು ಸಪ್ಪೆ ಆದರೂ ಸರಿಯೇ, ಉಪ್ಪಾದರೂ ಸರಿಯೇ, ಯಾವುದ್ರಲ್ಲಾದರೂ ನೀವು ಉಂಡೆ ಕಟ್ಕೋಬೋದು. ಇದು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆ ಇಟ್ಕೊಂಡು ಈ ಬೆಲ್ಲ ಹಾಕೊಂಡ್ಬಿಟ್ಟು ಇದೇ ಬಟ್ಲಲ್ಲೇ ಒಂದು 1/4 ಕಪ್ ಆಗೋಷ್ಟು ನೀರು ಹಾಕ್ಕೋಬೇಕು. ನೋಡಿ, ಇದು ಬಟ್ಲಲ್ಲೇ 1/4 ಕಪ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇಷ್ಟೇ ನೀರು ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ಇವಾಗ ಇದನ್ನು ನಾವು ಬೆಲ್ಲ ಕರಗಿಸ್ಕೊಳ್ಳೋಣ. ಕರ್ಸ್ಕೊಂಬಿಟ್ಟು ಸೋಸ್ಕೊಂಡು ಇದನ್ನು ಮಾಡಬೇಕು. ಈ ಥರ ಚೆನ್ನಾಗಿ ಕರಗಬೇಕಿದು. ಕಲ್ಲೆಲ್ಲ ಇರುತ್ತೆ ಇದರಲ್ಲಿ, ದೂಸು ಕಲ್ಲು ಇರುತ್ತೆ. ಕರಗಿಸ್ಕೊಂಬಿಟ್ಟು ನಾವು ಸೋಸ್ಕೊಂಬಿಟ್ಟು ಆ ಥರದ್ದೊಂದು ಮಂಡಕ್ಕಿದು ಉಂಡೆ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಾನು ಒಂದು ಬಟ್ಲು ತೊಗೊಂಡು ಸೋಸ್ಕೊತಾ ಇದ್ದೀನಿ. ಯಾಕಂದರೆ ಇದರಲ್ಲೆಲ್ಲ ಕಲ್ಲಿರುತ್ತೆ ಅಂತ ನಮಗೆ, ಅದಕ್ಕೆ ಇದನ್ನು ನೀಟಾಗಿ ಕರಗಿಸ್ಕೊಂಡು ಸೋಸ್ಕೊಳ್ಳೋಣ. ಇವಾಗ ನಾನು ಮತ್ತೆ ಕರಗಕ್ಕಿಡ್ತೀನಿ ಇದೇ ಬಾಣಲೆಯಲ್ಲಿ. ನೋಡಿ, ಸೋಸ್ಕೊಂಬಿಟ್ಟು ಮತ್ತೆ ನಾನು ಇದೇ ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದ್ರೆ ನೀಟಾಗಿ ಇದನ್ನು ಸೋಸ್ಕೊಂಡೇ ಹಾಕಬೇಕು. ಬೆಲ್ಲದಲ್ಲೆಲ್ಲ ಕಲ್ಲಿರುತ್ತೆ, ಅದಕ್ಕೆ ಕಲ್ಲೆಲ್ಲ ಮಾಡಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, 1-2 ಸ್ಪೂನಷ್ಟು ತುಪ್ಪ ಹಾಕೋಣ. ನೋಡಿ, ಇವಾಗ ನಾವು ಇದನ್ನು ಚೆನ್ನಾಗಿ ಪಾಕ ಮಾಡ್ಕೋಬೇಕು. ಪಾಕ ಮಾಡ್ಕೊಂಬಿಟ್ಟು ನಾವು ಹಾಕಿ ಕಡಲೆಪುರಿ ಲಡ್ಡು ಕಟ್ಟೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಪಾಕ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ನಾನು ಒಂದು ತಟ್ಟೆಯಲ್ಲಿ ನೀರು ತೊಗೋತೀನಿ. ತೊಗೊಂಬಿಟ್ಟು ಇದನ್ನು ಅದರಲ್ಲಿ ಹಾಕಿ ನೋಡಿದ್ರೆ ಒಂಥರ ಕಲ್ಲು ಥರ ಅದು ಗುಂಡಕ್ಕೆ ಆಗ್ಬಿಡ್ಬೇಕು. ಆವಾಗ ಇದು ಪಾಕ ಆಗಿದೆ ಅಂತ ಅರ್ಥ. ಹಂಗೆ ಹಾಕಿದರೆ ಇದು ಸರಿಯಾಗಿ ಕುತ್ಕೊಳ್ಳಲ್ಲ ಉಂಡೆಗಳು. ಚೆನ್ನಾಗಿ ಪಾಕ ಮಾಡಿಬಿಟ್ಟೆ ಇದನ್ನು ನೀವು ಹಾಕಬೇಕು. ನೋಡಿ, ಈ ಥರ ನಾವು ಪಾಕ ಮಾಡ್ಕೋಬೇಕಿದು. ಇಷ್ಟು ಚೆನ್ನಾಗಿ ಪಾಕ ಬಂದ್ರೇ ಅದು ಉಂಡೆ ಚೆನ್ನಾಗಾಗೋದು. ಇವಾಗ ನೋಡಿ, ಇದು ನಾವು ಒಂದು ತಟ್ಟೆ ತೊಗೋಬೇಕು. ತಟ್ಟೆಯಲ್ಲಿ ನೀರು ತೊಗೋಬೇಕು. ತೊಗೊಂಬಿಟ್ಟು ನಾನು ಅದರಲ್ಲಿ ಹಾಕಿ ನಿಮಗೆ ಪಾಕ ಹೇಗೆ ಬರಬೇಕಂತ ನಿಮ್ಗೆ ತೋರಿಸ್ತೀನಿ. ಒಂದೆರಡೇ ಎರಡು ನಿಮಿಷ ಈ ಥರ ನಾವು ಈ ಥರ ಆಡಿಸ್ಕೊಂತ ಕಡ್ಜಿಗೆ ನಿಂತರೆ ಸಖತ್ತಾಗಿರುತ್ತೆ ಇದು. ಕೈಯೆಲ್ಲ ಬಿಡಬಾರ್ದು. ಈ ಥರ ಒಂದು ತಟ್ಟೆ ತೊಗೋಬೇಕು. ಇದರಲ್ಲಿ ಹಾಕಿ ನಾವು ನೋಡಬೇಕು, ಇದು ಪಾಕ ಹೇಗೆ ಬಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ, ಈ ಥರ ಆಗಿಬಿಟ್ಟು ನಮಗೆ ಇದು ಕಲ್ಲು ಥರ ಸೌಂಡ್ ಬರಬೇಕು. ಹಾಕಿದ್ರೆ ನೋಡಿ, ತಟ್ಟೆಗೆ ಟಪ್ ಅಂತ ಸೌಂಡ್ ಬರಬೇಕು. ಇವಾಗ ಪಾಕ ಆಗಿದೆ ಅಂತ. ಇವಾಗ ನಾನು ಕಡಲೆಪುರಿ ಹಾಕಿ, ನಾನು 4 ಕಪ್ಪು ಕಡಲೆಪುರಿ ತೊಗೊಂಡಿದ್ದೆ. 1 ಕಪ್ಪು ಬೆಲ್ಲಕ್ಕೆ 4 ಕಪ್ಪು ಕಡಲೆಪುರಿ ತೊಗೊಂಡು ಈ ಥರ ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವು ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗ್ಬಾರ್ದು, ಬಿಸಿ ಐತೆ ಅನ್ಕೋಬಾರ್ದು. ಹಂಗೆ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ನಾವು ನೀಟಾಗಿ ಉಂಡೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನಾನು ತಿರುಗಿಬಿಟ್ಟು ಕೆಳಗೆ ಇಳಿಸ್ಕೊಂಡು ಉಂಡೆ ಕಟ್ಟೋದು ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಹೊತ್ತು ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು, ಮತ್ತೆ ಮೇಣ ಥರ ಆಗುತ್ತೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಕೆಳಗೆ ಇಳಿಸ್ಕೊಂಡು ನಾವು ಇದನ್ನು ಉಂಡೆ ಕಟ್ಟೋಣ.
ನಾನು ಕೆಳಗೆ ಇಳಿಸ್ಕೊಂಡಿದ್ದೀನಿ. ಇವಾಗ ನಾನು ಸಡನ್ನಾಗೆ ಕಟ್ಟಬೇಕು. ಸ್ವಲ್ಪ ತಣ್ಣೀರಲ್ಲಿ ಕೈ ಹಾಕ್ಬಿಟ್ಟು ಕಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇವಾಗ ನಾನು ಕಟ್ತೀನಿ. ಈ ಥರ ನಾವು ಮಾಡ್ಕೊಂಬಿಟ್ಟು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀಟಾಗಿ ನಾವು ಕಟ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ. ತಣ್ಣಗಾದರೆ ನಿಮಗೆ ಕಟ್ಟಕ್ಕೆ ಬರಲ್ಲ ಇದು. ಇವಾಗೇ ಹಿಂಗೆ ಕಟ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಕೈಗೆ ಹಚ್ಕೊಂಡ್ಬಿಟ್ಟು ನಾವು ತಕ್ಷಣವೇ ಕಟ್ಕೋಬೇಕು. ನೋಡಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕುಂದಿರುತ್ತಂದರೆ ಇದು ಬಿಸಿ ಇರುತ್ತೆ. ಬಿಸಿ ಇರುವಾಗಲೇ ಇದನ್ನು ಕಟ್ಟಬೇಕು. ನೋಡಿ, ಎಲ್ಲನೂ ಇದೇ ಥರ ನಾನು ಕಟ್ಕೊಂಬಂದು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಕಡಲೆಪುರಿ ಲಡ್ಡು ಎಲ್ಲ ನಾನು ಮಾಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು, ಸ್ವಲ್ಪ ಬೆಲ್ಲ ಜಾಸ್ತಿ ಆದರೂ ಪರವಾಗಿಲ್ಲ, ಪಾಕ ಚೆನ್ನಾಗಿ ಬರಬೇಕು. ಒಂದು ತಟ್ಟೆಲಿ ನೀರು ತೊಗೊಂಡು ಪಾಕ ತೆಗೆದು ಹಾಕಿದರೆ ಕಲ್ಲು ಥರ ಸೌಂಡ್ ಬರಬೇಕು. ಆ ಥರ ಆದ್ರೇ ಈ ಥರ ಲಡ್ಡು ಮಾಡೋಕ್ಕಾಗೋದು. ಕಡಲೆಪುರಿ ಉಂಡೆ ಮಾಡೋದು ತುಂಬ ಸುಲಭ, ತುಂಬ ಈಜಿ. ಈ ಥರ ಒಂದು ಮಾಡಿಕೊಂಡು ನೀವು ಇವಾಗ ನಾಗರ ಪಂಚಮಿ ಇರೋಕ್ಕೆ ಎಲ್ಲ ಹಬ್ಬಕ್ಕೂ ನಾಲ್ಕೈದು ಥರ ಒಂದು ಲಡ್ಡು ಮಾಡಿ ತೋರಿಸಿದ್ದೀನಿ. ಈ ಕಡಲೆಪುರಿದು ಉಂಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.